ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನಿವತ್ತು ಕಬ್ಬಿನ ಬೋದುಗಳಿಗೆ ಸಿಂಪಲಾಗಿ ನೀರು ಹಾಯಿಸೋದು ಹೆಂಗೆ ಅಂತೇಳ್ಬಿಟ್ಟು ಒಂದು ಹೊಸ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದನ್ನ ಒಂದು ವಿಡಿಯೋ ಮಾಡಿ ನಿಮ್ಮ ಮುಂದೆ ತೋರಿಸೋಣ ಅಂತ. ಏನು ಸಕ್ಸಸ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಮಾಡಿದ ಮೇಲೆ ನೋಡೋಣ. ಈಗ ಬೋದುಗಳಿಗೆ ನಾವು ನೀರು ಬಿಡೋದ್ರಿಂದ ಏನಾಗುತ್ತೆ, ಜಾಸ್ತಿ ಬೋದು ಕಡ್ದು ಕಡ್ದು ಬಿಡೋದ್ರಿಂದ ನೀರು ಫಾಸ್ಟಾಗಿ ಹೋಗಿ ಮಣ್ಣು ಕೊಚ್ಕೊಂಡು ಹೋಗುತ್ತೆ. ಈಗ ಸವನಾಗಿತ್ತಂದ್ರೆ ನೀರು ಮಣ್ಣು ಕಚ್ಕೊಂಡು ಹೋಗಲ್ಲ. ಅದೇ ಸ್ವಲ್ಪ ಡೌನ್ ಇತ್ತಂದ್ರೆ ಏನಾಗುತ್ತೆ, ದಿಬ್ಬಿಗಿದ್ದ ಮಣ್ಣು ಕೊಚ್ಕೊಂಡು ಹೋಗ್ಬಿಡುತ್ತೆ. ಅವಾಗ ನಾವು ಏನು ಬೀಜ ಕಬ್ಬು ನಾಟಿಸಿರ್ತೀವಲ್ಲ, ಅದು ತೇಲಿ ನಾಟೋದೇ ಇಲ್ಲ. ಆ ಥರ ಆಗಬಾರ್ದು ಅಂದ್ರೆ ನಾವು ಏನು ಮಾಡಬೇಕು, ಎಲ್ಲ ಬೋದುಗಳಿಗೆ ನಾವು ಒಂದೇ ಸಮನಾಗಿ ತುಂಬ ಸಣ್ಣಗೆ ಹೋಗ್ಬೇಕು ನೀರು. ಆ ಸಣ್ಣಗೆ ಹೋಗೋದು ಎಷ್ಟು ತಡವಾಗಿ ಹೋಗುತ್ತೋ ಅದರಿಂದ ಬೋದುಗಳು ತೇವಾಂಶ ತಗೋತವೆ. ನೀರೇನೋ ನಾವು ದಬಾಯಿಸಿ ಬಿಟ್ಟು ಅಂದ್ರೆ 5 ನಿಮಿಷ 10 ನಿಮಿಷದಲ್ಲಿ ಬೋದು ತುಂಬಿಟ್ಟು ಅಂದ್ರೆ ಆ ನೀರು ತೇವಾಂಶ ತಗೋಲ್ಲ, ಮತ್ತೆ ಒಂದು ದಿನದಲ್ಲಿ ಅದು ಮತ್ತೆ ಒಣಗಿಬಿಡುತ್ತೆ ನೆಲ. ಹಂಗಾಗಬಾರ್ದಂದ್ರೆ ನಾವು ಸಣ್ಣಗೆ ನೀರು ಬಿಡಬೇಕು. ಆ ನೀರು ಬಿಡ್ಬೇಕಂದ್ರೆ ಏನು ಮಾಡಬೇಕು, ನಾವೆಲ್ಲ ಬೋದುಗಳಿಗೆ ನಾವು ನೀರನ್ನು ಸಣ್ಣಗೆ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಆ ಥರ ಇಡೋದ್ರಿಂದ ಏನಾಗುತ್ತೆ, ಕೆಲವೊಂದು ಎಲ್ಲಿ ಎತ್ತರ ಇರುತ್ತೆ ಅಲ್ಲಿ ನೀರು ಇರೋಂಗಿಲ್ಲ, ಎಲ್ಲಿ ತೆಗ್ಗಿರುತ್ತೆ ಅಲ್ಲಿಗೆ ಬೋದುಗಳು ಒಡ್ಕೊಂಡು ಹೋಗ್ಬಿಡ್ತಾವೆ. ಅದು ಒಡ್ಕೊಂಡು ಹೋಗೋದ್ರಿಂದ ನಮ್ಗೆ ಮುಂದಿನ ನೀರು ಪಾಸ್ ಮಾಡೋಕ್ಕಾಗಲ್ಲ. ಆ ಥರ ಸಮಸ್ಯೆ ಆಗಬಾರ್ದು ಅಂದ್ರೆ ಈಗ ಕೆಲವೊಂದಿಷ್ಟು ನಾನು ರೈತರು ನೋಡಿದ್ದೀನಿ, ಪೈಪ್ಗಳು ತಂದು ಹಾಕಿಬಿಟ್ಟು ಆ ಪೈಪ್ಗಳಿಗೆ ಹೋಲ್ ಹಾಕಿ ಒಂದು ನಲ್ಲಿಗಳು ಕೂಡಿಸಿ ಎಲ್ಲ ಬೋದುಗಳಿಗೆ ನೀರು ಹೋಗೋ ಥರ ಅನುಕೂಲ ಮಾಡ್ಕೋತಾರೆ. ಅದು ತನಗೆ ಒಂದು ಎಲ್ಲ ಬೋದುಗಳು ಒಂದು ಸಮನಾಗಿ ಒಂದು ಪೈಪ್ನಲ್ಲಿ ಎಷ್ಟು ಹೋಗ್ಬೇಕು ಹೋಲಲ್ಲಿ ಅಷ್ಟು ಹೋಗೋಕ್ಕೆ ಅದು ಅನುಕೂಲ ಆಗಿಬಿಡುತ್ತೆ. ಅಂದರೆ ಅದು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ಈಗ ನಮ್ಮದು ಇದೊಂದು ಅರ್ಧ ಎಕರೆ ಹೊಲ ಐತಿ. ಈ ಚಿಕ್ಕ ಹೊಲಕ್ಕೆ ನಾವು ಎಲ್ಲ ಬೋದುಗಳು ತೊಯ್ಬೇಕಂದ್ರೆ ಒಂದು ರಾತ್ರಿ ನೀರು ಬಿಡೋಕ್ಕಾಗಲ್ಲ, ಬೇಗನೆ ಮುಗಿದ್ಬಿಡುತ್ತೆ. ಹಂಗಾಗ್ಬಾರ್ದಂದ್ರೆ ನಾವು ಏನು ಮಾಡಬೇಕು, ಸಣ್ಣ ಸಣ್ಣದೇ ಒಂದು ಪೈಪ್ಗಳು ಅಥವಾ ಏನೋ ಒಂದು ಹಾಕಿಬಿಟ್ಟು ನಾವು ನೀರು ಹಾಯಿಸ್ಬೇಕಲ್ಲ. ಅದು ರೊಕ್ಕ ಖರ್ಚು ಮಾಡ್ದೇ ನಾನು ಒಂದು ಜೀರೋ ಇನ್ವೆಸ್ಟ್ಮೆಂಟ್, 1 ರೂಪಾಯಿ ಖರ್ಚಿಲ್ದೇ ನಾವು ಇವತ್ತು ಯಾವ ರೀತಿ ನೀರು ಹಾಯಿಸ್ಬೋದು ಅನ್ನೋದು ಒಂದು ಪ್ರಯತ್ನ ಮಾಡಕತ್ತೀನಿ. ಬನ್ನಿ ನೋಡೋಣ ಹೆಂಗಿದೆ ಅಂತೇಳಿ. ಈ ಥರ ಪೈಪ್ಗಳು ಹಾಕಿದರೆ ಪೈಪ್ ತರಬೇಕಲ್ಲ, ಇದಕ್ಕೆ ಬೇರೆ ಅಮೌಂಟ್ ಖರ್ಚಾಗುತ್ತೆ. ಅದ್ರ ಬದಲು ನಾವು ಏನು ಮಾಡೀವಿ, ಮನ್ಯಾಗ ಒಂದಿಷ್ಟು ನೀರಿನ ಬಾಟ್ಲಿಗಳಿದ್ವು, 2 ಲೀಟ್ರ್ ಬಾಟ್ಲಿ, ಆಮೇಲೆ 1 ಲೀಟ್ರು, ಮತ್ತು ಇವು ಸೆವೆನಪ್ಪು ಸಣ್ಣ ಸಣ್ಣ ಬಾಟ್ಲಿ ಬರ್ತಾವಲ್ಲ ಅವನ್ನೆಲ್ಲ ತೊಗೊಂಬಂದಿದ್ದೀನಿ. ಇದರಿಂದ ನಾವು ಎಲ್ಲ ಬೋದುಗಳಿಗೆ ಹಾಕಿಬಿಟ್ಟು ನೀರು ಹೋಗ್ತಾವಿಲ್ಲ ಅನ್ನೋ ಪ್ರಯತ್ನ ಮಾಡಕತ್ತೀವಿ. ನೋಡೋಣ ಏನಾಗುತ್ತೆ ಅಂತೇಳಿ. ಕಟ್ ಮಾಡ್ತೀನಿ ಇದನ್ನ.
ನೋಡಿ, ಸಿಂಪಲಾಗಿ ಈ PVC ಪೈಪ್ಗಳು ಹಾಕಿ ಅದಕ್ಕೊಂದು ನಲ್ಲಿಗಳು ಹಾಕಿಬಿಟ್ರೆ, ಆ ನಲ್ಲಿ ತರಬೇಕು. ಮತ್ತು PVC pipe ಅಂದರೆ ಒಂದು 400 ರೂಪಾಯಿಗೆ ಒಂದು ಪೈಪ್ ಅಂದರೆ, ಈ ನಮ್ಮ ಹೊಲಕ್ಕೆ ಈ ಸಣ್ಣ ಹೊಲಕ್ಕೆ ಅಂದರೆ ಒಂದು 6 ಪೈಪು, 6 ಪೈಪ್ ಅಂದರೆ ಒಂದು 400 ಅಂದರೆ ಒಂದು 2400 ರೂಪಾಯಿ. ಮತ್ತು ನಲ್ಲಿಗೆ ಅದೊಂದು 150 ರೂಪಾಯಿ ಖರ್ಚಾಗುತ್ತೆ ಒಂದು ನಲ್ಲಿ ಹಾಕ್ಬೇಕಂದ್ರೆ. ಎಷ್ಟು ಬೋದಿದೆ ಅಂದರೆ ಒಂದು ಏನಿಲ್ಲ ಅಂದರೆ ಒಂದು 15-20 ಬೋದುಗಳಿರ್ತವೆ. ಒಂದು 10,000 ಅಂತೂ ಖರ್ಚು ಬಂದೇ ಬರುತ್ತೆ, ಎಲ್ಲ ಗಮ್ಮು ಸೊಲ್ಯೂಷನ್ ಅಂತ ತಂದು ಮಾಡ್ಬೇಕಂದ್ರೆ. ಅದ್ರ ಬದಲಿ ಈ ಒಂದು ಕುಡಿಯೋ ನೀರು ನಾವೇನೊಂದು ಬಳಕೆ ಮಾಡಿರ್ತೀವಲ್ಲ, ಮನೆಗಂತೂ ಈ ಕಾಮನಾಗಿ ಒಂದು 4-5 ಅಂತೂ ಇರ್ತವೆ. ಹಾಗೆ ಇದ್ದ ಬಂದಾಗೆಲ್ಲ ತೊಗೊಂಬಂದು ನಾವು ಉಸ್ಕೊಂಡು ಇಟ್ಕೊಂಡ್ರೆ ಇದನ್ನ ಬೋದಿನಲ್ಲಿ ಹಾಕಬೇಕು. ಇದು ಸ್ವಲ್ಪ 2 ಲೀಟ್ರ್ ಇದ್ದರೆ ಚೆನ್ನಾಗಿರುತ್ತೆ. ಇದು 2 ಲೀಟ್ರ್ ಯಾಕೆ ಚೆನ್ನಾಗಿರುತ್ತೆ ಅಂತಲೂ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಈ ಸಣ್ಣ ಸಣ್ಣ ಆದರೆ ಏನಾಗುತ್ತೆ, ಬೋದುಗಳು ನಮ್ಗೆ ಜಾಸ್ತಿ ಮಣ್ಣು ಹಿಡಿಯೋಕೆ ಹಾಕೋಕ್ಕಾಗಲ್ಲ. ಇದು 2 ಲೀಟ್ರದ್ದಾದರೆ ಇದ್ರ ಮೇಲೆ ನಾವು ದಪ್ಪ ಒಡ್ಡು ಹಾಕ್ಬೋದು. ನೋಡಿ, ಈ ಥರ ಕಟ್ ಮಾಡ್ಬೇಕು. 2 ಲೀಟ್ರ್ ಅಂದರೆ ಇದರಲ್ಲಿ ನಮಗೆ ಏನಾಗುತ್ತೆ, ಈ ಉದ್ದ ಬಾಟ್ಲಿ ಆಗೋದ್ರಿಂದ ಮಣ್ಣು ಜಾಸ್ತಿ ನಾವು ದಪ್ಪ ಹಾಕಿಬಿಟ್ರೆ ಒಡ್ಡುಗಳು ಒಡೆದೋಗಲ್ಲ. ಈ ನೀರು ಬಂದು ಇಲ್ಲಿ ಏನಾಗುತ್ತೆ, ಇಲ್ಲಿ ಬಡಿದು ಈ ತುಂಬಿಕೊಂಡು ಇಲ್ಲಿ ನೀರು ಎಷ್ಟು ಬೇಕು ನಮ್ಗೆ ಅಷ್ಟೇ ಪಾಸ್ ಆಗುತ್ತೆ ಅಲ್ವಾ? ಸಿಂಪಲ್. ಆಮೇಲೆ ನಮ್ಗೆ ಬೋದು ಮುಚ್ಚಿದೆ ನಾವು ಏನೋ ಬಂದ್ ಮಾಡ್ಬೇಕು, ತುಂಬಿದ ಬೋದ ಬಂದ್ ಮಾಡ್ಬೇಕಂದ್ರೆ ವಾಪಸ್ ಈ ಕ್ಯಾಪ್ ಹಾಕಿಬಿಡ್ಬೇಕು, ನೀರು ಬಂದಾಗ್ಬಿಡುತ್ತೆ, ಮುಂದಕ್ಕೆ ಹೋಗುತ್ತೆ. ಸಿಂಪಲ್ ಅಲ್ವಾ? ಏನು 1 ರೂಪಾಯಿ ಖರ್ಚಿಲ್ಲ. ಮಾಡೋಣ ಇದನ್ನ ಪ್ರಯತ್ನ. ಎಲ್ಲ ಬಾಟ್ಲಿಗಳನ್ನ ಇದೇ ರೀತಿ ಕಟ್ ಮಾಡ್ಕೋತೀನಿ. ಈಗ PVC pipe ಬೇರೆ ಒಂದಿಷ್ಟು ಇದು ಮನೆಗೆ ತೊಗೊಂಬಂದಿನಿ, ಒಂದಿಷ್ಟು ಕಟ್ ಮಾಡಿ ಹಾಕ್ತೀನಿ. ಏನು ಬರ್ತಿಲ್ಲ.
ಸರಿ, ನಾವಿವಾಗ ಬಾಟ್ಲಿಗಳನ್ನ ಬೋದಿಗೆ ಹಾಕ್ತೀವಿ. ಕಲ್ತಕ್ಕ ಸ್ವಲ್ಪ ತೆಗ್ದು ಮಾಡ್ಕೋಬೇಕು. ಮಾಡಿಕೊಂಡು ಇದಿದೆಯಲ್ಲ, ನೀರು ಬರೋ ದಾರಿಗೆ ಹಿಂಗೆ ಅಡ್ಡವಾಗಿ ನಿಂತ್ಕೋಬೇಕು ಅದು ಇಷ್ಟು. ಈ ರೀತಿ ಹಾಕಿದ್ದೀವಲ್ಲ, ಇದಕ್ಕೇನು ಬೋದ್ ಎತ್ತರ ಆಯಿತು, ನಮ್ಗೆ ನೀರು ಏರಿಲ್ಲ ಅಂದ್ರೆ ಒಂದು ಅಡ್ಡ ಈ ಥರ ಕಲ್ಲು ಇಟ್ಕೋಬೇಕು. ಸ್ವಲ್ಪ ಅದಕ್ಕೆ ಬಂದು ಹಿಂಗೆ ಸ್ಟಾಕ್ ಆಗೋ ಥರ ಆ ಬಾಟ್ಲಿಯಲ್ಲಿ ತುಂಬಿಕೊಂಡು ಮುಂದೆ ಪಾಸ್ ಆಗುತ್ತೆ.
ಸ್ವಲ್ಪ ಬ್ಲೇಡಿಂದ ಕಟ್ ಮಾಡಿಬಿಟ್ರೆ ಸ್ವಲ್ಪ ಹೋಲಾಗುತ್ತಲ್ಲ, ಇವಾಗ ಕತ್ರಿಯಿಂದ ಆರಾಮಾಗಿ ಕಟ್ ಮಾಡ್ಬೋದು. ಬಾಟ್ಲಿ ಉದ್ದಿರಲಿ ಅಂತ ಹೇಳ್ಬಿಟ್ಟು ನಾನು ಫುಲ್ ಚಿಕ್ಕದಾಗಿ ಕಟ್ ಮಾಡತ್ತೀನಿ. ಇದೆಷ್ಟು ಉದ್ದಿರುತ್ತೆ ಅಷ್ಟು ನಮ್ಗೆ ಮಣ್ಣು ಹಾಕಕ್ಕೆ ಅನುಕೂಲ ಆಗುತ್ತೆ. ಇದು ಸಣ್ಣ ಬಾಟ್ಲಿ ಆದರೆ ಏನು ಮಾಡ್ಬಿಡುತ್ತೆ, ಒಡ್ಡು ದಪ್ಪ ಕುಂದ್ರಲ್ಲ, ಆಮೇಲೆ ಹಾಕಿರೂ ನೀರನ್ನು ಹೊಡೆತಕ್ಕೆ ಕಿತ್ಕೊಂಡು ಹೋಗ್ಬಿಡ್ತಾವೆ. ಹ್ಞೂ ಈಗ ಕತ್ತರಿಸ್. ಹಾಂ, ಇರಲಿ. ಮಣ್ಣಾಕು, ಕೈಲಿ ಮಣ್ಣಾಕು, ಫಸ್ಟ್ ಕೈಲಿ ಮಣ್ಣಾಕು. ಮಣ್ಣಾಕಿದ ದಪ್ಪಾಗಿ. ಮೊದಲು ನೆಲಕ್ಕೆ ಬರ್ರಿ, ಈ ರೀತಿ ಬಾಟ್ಲಿ ಇಡಬೇಕು. ಇನ್ನೂ ಸ್ವಲ್ಪ ಇನ್ನೂ ಆ ಕಡೆ ಕೌಲಿ. ಹಾಂ, ಓಕೆ. ಈಗ ಮಣ್ಣು ಬಾಟ್ಲಿ ಹಿಡ್ಕೊಂಡು ನಾವು ಮಣ್ಣು ಹಾಕ್ಬೇಕು. ಇಲ್ಲಾಂದ್ರೆ ಅದು ಬಾಟ್ಲಿ ಏನಾಗ್ಬಿಡುತ್ತೆ, ಹಗುರು ಇರೋದ್ರಿಂದ ಮ್ಯಾಗ ಬಂದುಬಿಡುತ್ತೆ. ಆಮೇಲೆ ಎತ್ತರಕ್ಕೆ ಆಯ್ತಂದ್ರೆ ನೀರು ಇರೋಲ್ಲ. ದಪ್ಪಾಗಿ ಮಣ್ಣು ಹಾಕಬೇಕು. ಓಕೆ, ಇದು ಹಪ್ಪಿದೆ, ಇಲ್ಲಿ ಬರ್ತಾ ಬರ್ತಾ ಡೌನ್ ಆಗುತ್ತೆ. ಈ ಕಡೆ ಅಪ್ಪಿದೆ, ಈ ಕಡೆ ನೀರು ಹೋಗ್ಬೇಕಂದ್ರೆ ನಾವು ಏನು ಇಲ್ಲಿ ಏನಾಗುತ್ತೆ, ಇಲ್ಲಿ ಎಲ್ಲ ಒಡೆದು ಹೋಗ್ಬಿಡುತ್ತೆ. ನೋಡಿ, ಇದು ಯಾವ ಥರ ಕೊಚ್ಕೊಂಡು ಹೋಗ್ಬಿಟ್ಟಿದೆ ಮಣ್ಣು. ಇಲ್ಲಿ ಎಷ್ಟೇ ಮಣ್ಣು ಹಾಕಿದ್ರು ನಿಲ್ಲಲ್ಲ, ಮುಂದ್ಗಡೆ ನೀರು ಪಾಸ್ ಆಗಲ್ಲ, ಈ ಕಡೆನೇ ಹೋಗ್ಬಿಡುತ್ತಲ್ಲ. ಇಂಥಲ್ಲಿ ನಮಗೆ ಬಾಟ್ಲಿಗಳು ಅವಶ್ಯಕತೆ. ಆ ಬಾಟ್ಲಿ ಹಾಕಿ ನಾವು ಏನಾರು ಮಣ್ಣು ದಪ್ಪ ಮಣ್ಣು ಹಾಕಿಬಿಟ್ಟು ಅಂದ್ರೆ ಆ ಬಾಟ್ಲಲ್ಲಿ ನೀರು ಇದರಲ್ಲಿ ಹೋಗ್ಬಿಡ್ತಾವೆ, ಈ ಕಡೆ ನೀರು ನಮಗೆ ಮುಂದೆ ಪಾಸ್ ಆಗಿಬಿಡ್ತಾವೆ.
ಇಷ್ಟು ಹಾಕಿ ನೋಡ್ತೀವಿ. ಬಾಟ್ಲಿಗಳು ಜಾಸ್ತಿ ಇಲ್ಲ, ಸ್ವಲ್ಪ ಇದೆ. ಮತ್ತೆ ತಂದಾಗ ಮತ್ತಿಷ್ಟು ತೊಗೊಂಬಂದು ಹಾಕಿರತ್ತು. 2 ಲೀಟ್ರ್ ಖಾಲಿ ಆದವು, ಈಗ 1 ಲೀಟ್ರದ್ದು ಅದಾವ. 1 ಲೀಟ್ರ್ ಹಾಕಿ ನೋಡೋಣ. ನೋಡಿ, ಇದು 1 ಲೀಟ್ರ್ ಬಾಟ್ಲಿ ಆದ್ರೆ ಏನಾಗುತ್ತೆ, ಮಣ್ಣು ನಮ್ಗೆ ಜಾಸ್ತಿ ಹಾಕೋಕ್ಕಾಗಲ್ಲ, ಚಿಕ್ಕದಾಗಿ ಮಣ್ಣು ಹಾಕ್ಬೇಕಾಗತ್ತೆ. ಇದು ಕೊನೆ ಭಾಗ ಆಗಿರೋದ್ರಿಂದ ನೀರು ಕಡಿಮೆ ಬಂದಿರ್ತಾವಲ್ಲ, ಹಿಂಗಾಗಿ ಅದು 1 ಲೀಟ್ರ್ ಬಾಟ್ಲಿ ಹಾಕ್ತಾಯಿದ್ದೀವಿ. ಅದಕ್ಕೆ ಅಂದ್ರೆ ನಿಂದಿರಲಿಲ್ಲ ನೀರು ಅಂದರೆ ನಾವು 2 ಲೀಟ್ರ್ ನೀರು ಬಾಟ್ಲಿ ತಂದು ಹಾಕೋಣ. ಒಂದು ಪ್ರಯತ್ನಕ್ಕೋಸ್ಕರ ನಾವು 1 ಲೀಟ್ರು, ಅರ್ಧ ಲೀಟ್ರು, ಆಮೇಲೆ 2 ಲೀಟ್ರ್ ಬಾಟ್ಲಿ, ಮತ್ತು PVC pipe ಈ ಥರ ಹಾಕಿ ನೋಡ್ತಾಯಿದ್ದೀವಿ. ಇದೇನು ಸಕ್ಸಸ್ ಆದರೆ ಮುಂದಿನ ಪ್ರಯತ್ನ ನಾವು ಕಂಟಿನ್ಯೂ ಮಾಡೋಣ. Okay, good. Okay, ನಾವೀಗ ಖಾಲಿ ಬಾಟ್ಲಿಗಳು ಖಾಲಿ ಆದವು, ಅದಕ್ಕೆ PVC ಪೈಪನ್ನ ಒಂದು ಇಲ್ಲಿ ಹಾಕಿ ನೋಡ್ತೀವಿ. ಇಲ್ಲಿ PVC pipe ಹಾಕೋದ್ರಿಂದ ನೀರು ಹೋಗುತ್ತವಂತ ನಮಗೆ ಅನಿಸುತ್ತೆ. ಯಾಕಂದರೆ ಇಲ್ಲಿ ನೀರು ಡೈರೆಕ್ಟ್ ಇಲ್ಲಿಗೆ ಬಂದು ಬೀಳೋದ್ರಿಂದ ನೀರು ಜಾಸ್ತಿ ಇರುತ್ತೆ. ಆ ಫೋರ್ಸಲ್ಲಿ ಈ ಪೈಪಲ್ಲಿ ನೀರು ಪಾಸ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಇಲ್ಲಿ PVC pipe ಹಾಕ್ತೀವಿ. ಇದೆಲ್ಲ ಹಾಕಿದ ಮೇಲೆ ಒಂದು ಸರಿ ನೀರು ಹೋಗೋದನ್ನು ನಾವು ವಿಡಿಯೋ ಮಾಡ್ತೇನೆ. ಇವತ್ತು ಕತ್ತಲಾಯಿತು, ನಾಳೆ ಇದ್ರ ಬಗ್ಗೆ ವಿಡಿಯೋ ಮಾಡೋಣ.